ಬುಂದೆ ಚೂಡ ಹೆಂಗ?
ಚಲೋ ಅದಾವ, ಸೂಪರ್ ಅದಾವ.
ನಮಸ್ಕಾರ ರೀ ಎಲ್ಲರಿಗೂ. ನಾ Sanchari manju ಮಾತಾಡೋದ. ಭಾಳ ದಿನಗಳ ನಂತರ ವಿಡಿಯೋ ಮಾಡಾಕ್ತೀನಿ. ಸುಮಾರು 4 ತಿಂಗಳಾಯ್ತು ವಿಡಿಯೋಗಳು ಮಾಡಿದ್ದಿಲ್ಲ. ಭಾಳ ಬೆಳಗುಂದಿ ನಾನು ಅದೊಂದು ತಾರಿನ ತಾರ್ ತಾರ್ ಅನ್ನೋದು ಇನ್ಸ್ಟಾಗ್ರಾಮ್ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದ ಲಾಸ್ಟ್ ವಿಡಿಯೋ ದಿಳ್ಗೆ ಹಬ್ಬದಾಗ. ಅಲ್ಲಿಂದ ಇಲ್ಲಿವರೆಗೆ ವಿಡಿಯೋಗಳು ಮಾಡಿದ್ದಿಲ್ಲ. ಯಾಕೆ ಮಾಡಿದ್ದಿಲ್ಲಪ್ಪ ಅಂದ್ರೆ ಫೋನ್ ಒಂದು ಸರಿ ಇರಲಿಲ್ಲ ಅಂತ, ಕ್ಲಾರಿಟಿನೂ ಕ್ಯಾಮ್ರಾ ಕ್ಲಾರಿಟಿ ಇರಲಿಲ್ಲ, ಆಮೇಲೆ ವಾಯ್ಸು ಕೂಡ ಸರಿಯಾಗಿ ಬರ್ತಿರಲಿಲ್ಲ. ಆದ ಕಾರಣಕ್ಕೆ ಇಷ್ಟು ದಿವಸ ವಿಡಿಯೋಗಳು ಮಾಡಿದ್ದಿಲ್ಲ. ಅದಕ್ಕೆ ಇನ್ನು ಮುಂದೆ ವಿಡಿಯೋಗಳನ್ನ ಮಾಡ್ತೀನಿ ಪ್ರತಿಯೊಂದು ಅದೇ ಥರ. ಮತ್ತಿನ್ನು ಔಷಧಿ ವಿಡಿಯೋಗಳು ಅವು ಇವು ವ್ಲಾಗ್ಸ್ಗಳ ಇನ್ನು ಮುಂದೆ ಕಂಟಿನ್ಯೂ ಮಾಡ್ತೀನಿ. ಹೊಸದೊಂದು ಫೋನ್ ತೊಗೊಂಡನಿ, ಅದು ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಹೇಳ್ತಾನೆ ಯಾವ ಫೋನ್ ತೊಗೊಂಡನಿ, ಎಷ್ಟು ಕೊಟ್ಟನೆ ಅನ್ನೋವಂಥದ್ದು. ಆನಂತರ ಔಷಧಿಗಳನ್ನು ಸಹಿತ ಯಾವ್ಯಾವ ಹಾಕಿದ್ವಿ, ಯಾವ್ಯಾವ ರಿಸಲ್ಟ್ ಬಂದು ಅನ್ನೋವಂಥದ್ದು ಕಂಟಿನ್ಯೂ ಇನ್ನು ಮುಂದೆ ಸ್ಟಾರ್ಟ್ ಮಾಡ್ತೀನಿ. ಮತ್ತು ಮೇಲಾಗಿ ನನಗೆ ಯೂಟ್ಯೂಬ್ ಕಡೆಯಿಂದ ಪೇಮೆಂಟ್ ಆಗಿತ್ತು, ಫಸ್ಟ್ ಪೇಮೆಂಟ. ಅದು ಎಷ್ಟು ಪೇಮೆಂಟ್ ಆಗೈತಿ ಏನು ತಾನ ಅನ್ನೋವಂಥದ್ದು ನಿಮ್ಗೆ ಮುಂದಿನ ವಿಡಿಯೋಗಳು ತಿಳಿಸ್ತೀನಿ. ಪ್ರತಿಯೊಂದು ಪೆನ್ ಟು ಪೆನ್ ಟು ಇಷ್ಟು ದಿವಸ 4 ತಿಂಗಳ ನಾನು ವಿಡಿಯೋ ಮಾಡೋಕ್ಕೇನು ಆಗಿಲ್ಲ, ಅದನ್ನ ಪ್ರತಿಯೊಂದು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಕೆಲವೊಂದು ಹಳೇ ಮೊಬೈಲ್ನಾಗಿದ್ದು ಒಂದಿಷ್ಟು ರೆಕಾರ್ಡ್ಗಳು ಮಾಡಿ ಇಟ್ಕೊಂಡಿದ್ದು ನಾವೆಲ್ಲ ಹಳೆ ಫೋನ್ಯಾಗ ಹೋಗ್ಯಾವ, ಹೊಸ ಫೋನ್ಯಾಗ ಮತ್ತು ಅದನ್ನು ಮಾಡೋಕೆ ಪ್ರಯತ್ನ ಮಾಡ್ತೀನಿ. ಸದ್ಯಕ್ಕೀಗ ಬುಂದೆ ತಿನ್ನೋಂಬರಿ ಕುರುಗಳು ನೆರಳಿಗೆ ತರಿಬಿ ಬುಂದೆ ತಿನ್ನೋದು. ಬುಂದೆ ಮೊನ್ನೆ ಪಾವ್ನ್ಯಾರ ಹಬ್ಬಕ್ಕೆ ಊರಿಗೆ ಹೋಗಿದ್ದು, ಪಾವ್ನ್ಯಾರ ಬುಂದೆ ಮತ್ತು ಚೋಡಾ ಕೊಟ್ಟಿದ್ರು. ಸದ್ಯಕ್ಕೆ ಇರಲಿ ಅಂತೇಳಿ ಇವು ಬುಂದೆ ಎರಡು ತೊಗೊಂಬಂದೆವು, ಮಸ್ತ್ ಆಗ್ಯಾವು. ಕ್ಯಾಮ್ರಾ ಹೊಡ್ಕೊಂಬಂದ್ಕಿ ಬುಂದೆ ಹೆಂಗೈತೆ ನೋಡಿ ತೋರ್ಸು, ಭಾರಿ ಆಗ್ಯಾವು. ಬುಂದೆ ತಿಂದು ನೀರು ಕುಡಿದ್ರೆ ಮಜಾನ ಬೇರೆ ಇರ್ತೈತಿ. ಹಾಲು ಹಚ್ಚಿ ಹಾಲು ರೊಟ್ಟಿ ತಿನ್ಬೇಕಾಗಿತ್ತು, ಬಟ್ ಇಲ್ಲೇ ಗಟ್ಟಿ ನಡಿ ಕುರುಗಳು ಬಂದವನ ಬುಂದೆ ಎತ್ತಾಕೊಂಬಂದೇವಿ. ಆ ರೊಟ್ಟಿ ಹಾಲು ಮತ್ತೆ ತಿನ್ನಕ್ಕೆ ಬರ್ತೈತಿ. ಮತ್ತು ಪಾವ್ನಾರ್ ಕೊಟ್ಟದ್ದು ಬುಂದೆ ತಿನ್ನಲಿಲ್ಲ ಅಂದ್ರೆ ಚಲೋ ಆಗಲ್ಲ. ಹಂಗಾಗಿ ತಿನ್ಬೇಕಂತೀರಿ ಕುರಿಯಾಗ ಕರ್ಕೊಂಬಂದು ತಿನ್ನಾಕತ್ತೀವಿ, ನೀವು ಬರ್ರಿ ತಿನ್ನೋಣ್ರಿ. ಮತ್ತು ನೀವೆಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಿ ಅಂತ ಭಾವಿಸ್ತೇನೆ. ನಾವಂತೂ ಸಿಕ್ಕಾಪಟ್ಟೆ ಆರಾಮದೇನು ನೋಡ್ರಿ, ನಾವು ಗೊತ್ತಾಕತಿ. ಮತ್ತು ಮುಂದಿನ ವಿಡಿಯೋಗಳಿಗೆ ಭೇಟಿ ನೀಡ್ತೇನೆ. ಇದಿಷ್ಟು ಏನೇನು ಆತು ಅನ್ನೋವಂಥದ್ದಕ್ಕೆ ಒಂದು ವಿಡಿಯೋಗಳು ಎಕ್ಸಾಂಪಲ್ ಆಗಿದ್ದು ಒಂದು ಮಾಡಿ ಆ ನಂತರ ಕಂಟಿನ್ಯೂ ಮಾಡೋಕ್ಕೋಸ್ಕರ ಇದೊಂದು ವಿಡಿಯೋ ಮಾಡತ್ತೀನಿ. ಸಿಕ್ಕಾಪಟ್ಟೆ ಬಿಸಿಲೈತಿ, ಬಿಸಿಲಾಗ ಕುರುಗಳು ನೆಳಿ ತರ್ಕೊಂಡು ಕೂತಾನಿ. ನಿಮ್ಮ ಕಡೆ ಹೆಂಗೆ ಬಿಸಿಲೈತಿ ಅನ್ನೋ ಕಮೆಂಟ್ ಮಾಡಿರಿ. ಸದ್ಯ ನಾವಂತೂ ಮುಂಗಾರು ಮಳೆ ಸಂಬಂಧ ಮುಗಲ ನೋಡ್ಕೋತ ಕುಂತಾವಿ. ಮಳಿ ಗಿಳಿ ಬಿದ್ರಂದ್ರೆ ಹಸಿರು ಮೆಸಾಕೋತ ಮತ್ತು ಭಾಳ ಚಲ್ಲಾಟ ಆಕತಿ. ಬಟ್ ಈಗ ಸದ್ಯಕ್ಕೆ ಮೇವಿಂದ ಬರ ಐತಿ, ನೀರಿಂದು ಬರ ಐತಿ. ನಿಮ್ಮ ಕಡೆಗೆ ಹೆಂಗೆ ಹೆಂಗೆ ಮಾಡಾಕತ್ತೀರಿ ನೀರಿಂದ ವ್ಯವಸ್ಥೆನ? ನಾವಂತೂ ಕುರುಗಳಿಗೆ ಇಲ್ಲಿ ಸಣ್ಣ ಗುಂಡೆ ತೊಡ್ಕೊಂಡೆವು. ಅದ್ರಾಗ ನೀರು ಪಾರು ಕುಡ್ಸೋದು ಕೆಲವೊಬ್ರು ಏನೇನೋ ಮಾಡಾಕತ್ತಾರ. ಕುರಿ ಅವ್ರವ್ರ ಕುರುಗಳಿಗೆ ಬುಟ್ಟ್ಯಾಗಿಟ್ಟು ಕುಡ್ಸಾಕತ್ತಾರು. ಕೆಲವೊಬ್ರು ಪಾಟ್ ಪಡೆದು ಪಾಟ್ ಹಿಂಗೆ ಹಿಂಗೆ ಡೋನಿಗತ್ಲೆ ಮಾಡಿ ಕುಡ್ಸಾಕತ್ತಾರು. ಅವರು ಅನುಕೂಲ ತಕ್ಕಂಗೆ ಮಾಡ್ತಾರು. ನಮ್ಮ ಕಡೆ ಮದ್ವ್ಯಾಗ ಹಬ್ಬದಾಗ ಮಾಡಿದ ಚೋಡ ಭಾಳ ರುಚಿ ಅಂದ್ರೆ ಭಾಳ ರುಚಿ ಇರ್ತಾವೆ ನಮ್ಮ ಕಡೆ. ನಮ್ಮ ಕಡೆ ಯಾರ ಮನೆಗೆ ಪಾವ್ನ್ಯಾರ ಪೈಯ ಬಂದ್ರಂದ್ರೆ ಪರಾಳ ಕೊಡ್ರಿ ಪರಾಳ ಕೊಡ್ರಿ ಅಂತೇಳಿ ಒಂದು ಕಡೆ ಬುಂದೆ, ಒಂದು ಕಡೆ ಇಂಥ ಚೋಡ ಮಂಡಕ್ಕಿ ಹಾಕಿ ಕೊಡ್ತರು. ಭಾಳ ಮಜಾ ಇರ್ತೈತಿ. ಭಾಳ ಮಜಾ ಅಂದ್ರೆ ಭಾಳ ಮಸ್ತ್ ಮಾಡಿರ್ತಾರೆ ಇವು.
ತಿಂದಾರ, ಟೇಸ್ಟ್ ನೋಡ್ದಾರ ಮಂಡಕ್ಕಿ ಇದ್ರದ್ದು ಚೋಡಾ ಮತ್ತು ಬುಂದೆ ಕಮೆಂಟ್ ಮಾಡಿರಿ. ಯಾರು ತಿಂದಂಥವ್ರು ಇದ್ರದ. ಇಲ್ಲಂತರ ಇಲ್ಲಾಗಿದ್ರೆ ಮತ್ತು ಏನು ಮಾಡೋಕೆ ಬರಲ್ಲ. ನಾವು ಟೇಸ್ಟ್ ನೋಡಿ ನಾವು ಬಿಟ್ಟು ನಾವು ಮಸ್ತ್ ಬಗ್ಗೆ ಕುರಿಯಾಗ ಕಟ್ಕೊಂಬಂದು ಬುಂದೆ ಚೋಡ ತಿನ್ನತ್ತೀವಿ. ಮುಂದೆ ಬೇರೆ ನಿಮಗೆ ಬುಂದೆ ದುಡ್ಡು ಆಟ ತೋರ್ಸೀನಿ. ಈಗ ಬ್ಯಾಕ್ ಕ್ಯಾಮ್ರಾದಾಗ ನಿಮಗೆ ಚೋಡ ಸಹಿತ ತೋರ್ಸತ್ತೀನಿ. ಚೋಡಾ ಮತ್ತು ಬುಂದೆದ ಕಾಂಬಿನೇಷನ್ ಭಾರಿ ಇರ್ತೈತಿ. ಹಾಲ ರೊಟ್ಟಿ ಹೆಂಗೆ ಇರ್ತೈತಿಲ್ಲ, ಸೇಮ್ ಹಂಗೆ ಇರ್ತೈತಿ. ಇದ್ರ ಜೋಡಿ ಎಲ್ಲರ ಸೈಡ್ ಜರ ಈ ಉಳ್ಳಾಗಡ್ಡಿ ಸಿಕ್ಕರೆ ಇನ್ನೂ ಮಸ್ತ್ ಆಕೈತಿ. ಚೋಡಾ ಜೋಡಿ ಬುಂದೆ ಜೋಡಿ ಅಲ್ಲ. ಸದ್ಯಕ್ಕಿದ್ದು ಮಸ್ತ್ ಪ್ಯಾಕೆ ಆಗೈತಿ. ಮತ್ತು ಬುಂದೆ ಚೋಡ ಹೆಂಗೆ?
ಚಲೋ ಅದಾವ, ಸೂಪರ್ ಅದಾವ.
ಮಸ್ತ್ ಅದಾವ. ಬುಂದೆ ಚೋಡ ಅಡ್ಡು ನಾನು ಬರೀ ಅಟ್ಟನೋ ಚೋಡನೋ?
ನಾವು ಬುಂದೆನ ಭಾಳ
ಚೋಡ.
ಚೋಡ ಚಲೋ ಅದಾವ, ನೀನು ಚಲೋ ಅದಾವ.
ನನಗೆ
ಖಾರ ಭಾಳ ತಿಂತಿಲ್ಲ. ಹ್ಞೂ, ಚಲೋ ಅದಾವ. ಅದ್ರ ಶೇಂಗಾ ಅಂದ್ರೆ ಚಲೋ, ಬುಂದೆ ಭಾಳ ಇಷ್ಟ ನಂಗೆ.